Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ಒಂದು ಹೊಸ ಮತ್ತು ಒಂದು ಸಿಂಪಲ್ ಆಗಿರೋದು ಒಂದು ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ ನೋಡಿ. ಮತ್ತು ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈ ಡಿಸೈನ್ ತುಂಬ ಸಿಂಪಲ್ ಆಗಿದೆ, ಆದರೆ ಸ್ಲೀವ್ ಮಾತ್ರ ಇದರಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆದರೆ ಸ್ಲೀವ್ದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಫೋನ್ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ. ಹಾಗಾಗಿ ನಾನು ಫ್ರಂಟ್ ಶೇಪಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೇಮ್ ಇದು ಏನು ಡಿಸೈನ್ ಇದೆ ಅದೇ ಡಿಸೈನೇ ನಾನು ಸ್ಲೀವಲ್ಲಿ ಕೂಡ ಮಾಡಿಕೊಟ್ಟಿದ್ದೀನಿ. ಆದರೆ ಇದರಲ್ಲಿ ಏನಾಗಿದೆ ಅಂತಂದರೆ ಕ್ರಾಪ್ ಕಟ್ ಥರ ಬರುತ್ತೆ, ಸೆಂಟ್ರಲ್ಲಿ ಶೇಪ್ ಓಪನ್ ಇದೆ ಅದು. ಹಾಗಾಗಿ ನಿಮಗೆ ಎಂಡಿಂಗಲ್ಲಿ ಅದ್ರ ಫೋಟೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಸ್ಲೀವ್ ಈ ಥರ ಮಾಡಿದ್ದೆ ಅಂತ ಅಂದ್ಬಿಟ್ಟು. ನಾನೀಗ ಒಂದು ಸ್ಯಾಟಿನ್ ಸ್ಟಿಚ್ನ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಹಾಕ್ಕೊಂಡಿದ್ದೆ. ಅದಕ್ಕೆ ನೋಡಿ ಇವಾಗ ನಾನು ತೋರಿಸಿದ್ನಲ್ಲ ಪೈಪಿಂಗ್ ಥ್ರೆಡ್ಡು, ಆ ಪೈಪಿಂಗ್ ಥ್ರೆಡ್ಡಿಂದ ನಾನು ಪೈಪಿಂಗ್ನ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ಯಾರಿ ಕಲರ್ ಥ್ರೆಡ್ಡಿಂದ, ಓಕೆನಾ? ಅಂದರೆ ಇದು ಸಿಲ್ಕ್ ಥ್ರೆಡ್ಡು, ಸಿಲ್ಕ್ ಥ್ರೆಡ್ಡಿಂದ ನಾನು ಈ ಪೈಪಿಂಗ್ನ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಮಧ್ಯೆ ಮಧ್ಯೆ ಏನು ಮಾಡಿದ್ದೀನಪ್ಪ ಅಂತಂದರೆ ಅದು ಬಾದಾಮಿ ಕಲರ್ ಇತ್ತು, ಅಂದರೆ cream colour, off white colour ಅಂತೀವಲ್ವ, ಆ ಕಲರ್ ಸಿಲ್ಕ್ ಥ್ರೆಡ್ ಇದ್ದಿದ್ದು. ಅದ್ರ ಮೇಲೆ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಲ್ಲಿ ಅಲ್ಲಲ್ಲೇ ಎರಡೆರಡು ಲೈನ್ಸ್ ಬರೋ ಥರ ಹಾಕೋತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಸ್ಟೋನ್ ಚೈನ್ ಹಾಕಿಲ್ಲ, ಬರೀ ಬಾಲ್ ಚೈನ್ ಅಷ್ಟೇ. ಆ ಮಿಡಲಲ್ಲಿ ನಾವು ಏನು ಗ್ಯಾಪ್ ಬಿಟ್ಕೊಂಡಿರ್ತೀವಲ್ಲ ಅಲ್ಲಿಗೆ ಮಾತ್ರ ಈ ಬಾಲ್ ಚೈನ್ನ ಅಟ್ಯಾಚ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಾಲ್ ಚೈನು ಅಷ್ಟೇ, ಇದು ಬಟ್ಟೆ ತುಂಬಾ ಎಳ್ಕೊತಾ ಇತ್ತು ಫ್ರೆಂಡ್ಸ್. ಅಂತಂದರೆ ನಾವು ಹಿಂಗೆ ಹಾಕ್ತಾ ಇರುವಾಗಲೇ ಸೈಡಲ್ಲಿ ಗೀಟ್ ಗೀಟ್ ಥರ ಓಪನ್ ಆಗ್ತಾಯಿತ್ತು ಬಟ್ಟೆ, ಅಷ್ಟು ಬಟ್ಟೆ ಅಷ್ಟರಲ್ಲೇ ಇತ್ತು. ಇದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಅನಿಸುತ್ತೆ. ಹಾಗಾಗಿ ನಾನು ಡಬಲ್ ಕ್ಯಾನ್ವಾಸ್ನ ಹಾಕಿ ಮಾಡಿದ್ದೀನಿ ಇದನ್ನು. ಯಾಕೆ ಅಂತಂದರೆ ನಮಗೆ ಯಾವಾಗ ಬಟ್ಟೆ ತುಂಬ ಎಳ್ಕೊತಿರುತ್ತಲ್ಲ ಆಗ ನಾವೇನು ಮಾಡಬೇಕು ಅಂದರೆ ಎರಡೆರಡು ಸರ್ತಿ ಕ್ಯಾನ್ವಾಸ್ನ ಹಾಕೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಏನು ಈ ಥರ ಬಟ್ಟೆ ಎಳ್ಕೊಳ್ಳುತ್ತಲ್ಲ, ಒಂಥರ ಗೀಚ್ಕೊಂಡಂಗೆ ಓಪನ್ ಆಗ್ತಿರುತ್ತೆ ಅಲ್ಲಲ್ಲೇ, ಅದು ಸ್ವಲ್ಪ ನಮಗೆ ಕಡಿಮೆ ಆಗುತ್ತೆ ಆ ಥರ ಪ್ರಾಬ್ಲಮ್ಮು, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ನಿಮಗೆ ಬಾಲ್ ಚೈನ್ ಕಟ್ಟಾಯಿತು. ಆದರೆ ಬಾಲ್ ಚೈನ್ ಕಟ್ಟಾದ್ರೂ ನಾವೇನು ಮಾಡಬೇಕಪ್ಪ ಅಂತಂದರೆ ಅಲ್ಲಿಂದನೇ ಮತ್ತೆ ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಒಂದೆರಡು ನೀಡ್ಲು ನಿಧಾನವಾಗಿ ಮಾಡಿಕೊಂಡು ಆಮೇಲೆ ನಾವು ಮಾಮೂಲಿ ಏನು ಆ್ಯಸ್ it is ಮಾಡ್ತಿದ್ವಲ್ಲ ಅದೇ ಥರ ಮಾಡ್ಕೊಂಡು ಹೋಗ್ಬೋದು. ಇದು ನೋಡಿ, ಇಲ್ಲಿ ಒಂದು ಹಾಫ್ ಅನ್ ಇಂಚ್ಗೆ ನಾನೊಂದು ಕರು ಶೇಪ್ನ ಮಾಡ್ಕೋತಾ ಇದ್ದೀನಿ. ಈ ಕರು ಶೇಪ್ನ ಆದಷ್ಟು ನೀವು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋದ್ರಿಂದ ಈ ಡಿಸೈನ್ಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತುಂಬ ದೊಡ್ಡ ದೊಡ್ಡದಾಗಿ ಮಾಡಿಕೊಂಡ್ರೆ ತುಂಬ ದಪ್ಪ ದಪ್ಪ ಆಗಿಬಿಡುತ್ತೆ, ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಇದನ್ನ ಹಾಫ್ ಆನ್ ಇಂಚ್ಗೆ ಮಾಡ್ಕೊಂಡಿದ್ದೀನಿ ಕರು ಶೇಪ್ನ, ಸರಿನಾ? ಇದು ಬಂದುಬಿಟ್ಟು ಸಿಲ್ಕ್ ಥ್ರೆಡ್ಡೇನೆ, ಸಿಲ್ಕ್ ಥ್ರೆಡ್ಡಲ್ಲಿ ಕರು ಶೇಪ್ ಮಾಡಿ ಮಾಡಿರೋಂಥ ಡಿಸೈನ್ ಇದು. ನಾರ್ಮಲಾಗಿ ಸುಮಾರು ಸರ್ತಿ ನಾನು ಈ ಡಿಸೈನ್ನ ಕೂಡ ತೋರಿಸಿದ್ದೀನಿ ನೋಡಿ. ಆದರೆ ಬಿಗಿನರ್ಸ್ಗೆ ಈ ಡಿಸೈನ್ ಎಲ್ಲ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಯಾರೆಲ್ಲ ಕಲಿತಾ ಇದ್ದೀರಾ ಅವ್ರು ಫಸ್ಟಿಗೆ ಈ ಡಿಸೈನ್ನ ನೀವು ಮಾಡ್ಬೋದು, ಯಾಕಂದರೆ ಲೀಫ್ ಎಲ್ಲ ನಿಮ್ಗೆ ಹಾಕಕ್ಕೆ ಬರೋದ್ರಿಂದ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನಗೆ ನಿನ್ನೆ ಒಬ್ಬರು ಕಾಲ್ ಮಾಡಿದರು. ಅವ್ರ ಹೆಸರು ಸುಧಾ ಅಂತ ಅಂದ್ಬಿಟ್ಟು. ಅವರು ಬುಲ್ ಟೆಂಪಲ್ ರೋಡಿಂದ ನಂಗೆ ಕಾಲ್ ಮಾಡಿದ್ದು. ಅವರು ಹೇಳಿದ್ರು ಏನಪ್ಪ ಅಂತ ಅಂದರೆ, ಅವ್ರ ಮಗಳು ಕೂಡ ಸೀರಿಯಲ್ ಆರ್ಟಿಸ್ಟ್ ಆಗಿದ್ದಾರಂತೆ. ಅವರು ಬಂದು ದೀಪಿಕಾ ಅಂತ ಏನೋ ಹೆಸರು ಹೇಳಿದ್ರು. ಈಗ ದೃಷ್ಟಿಬೊಟ್ಟು ಅನ್ನೋ ಸೀರಿಯಲ್ ಬರ್ತಾಯಿದೆ, ಅದರಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ ಕೂಡ. ಈಗ ರೀಸೆಂಟಾಗಿ ರಿಲೀಸ್ ಟೆಲಿಕಾಸ್ಟ್ ಆಗಬೇಕಿದೆ ಟಿವಿಯಲ್ಲಿ. ಅವ್ರು ನಂಗೆ ಕಾಲ್ ಮಾಡಿದರು. ಮಾಡಿ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ನಂಗೆ ತುಂಬಾ ಖುಷಿ ಆಯಿತು ಅವ್ರು ಹೇಳಿದ ಮಾತು ಕೇಳಿಸ್ಕೊಂಡು. ಯಾಕೆ ಅಂತಂದರೆ ನಮ್ಮನ್ನು ಕೂಡ ಕೆಲವರು ರೆಕಗ್ನೈಸ್ ಮಾಡ್ತಾರಲ್ವ ಅಂತ ಅಂದ್ಬಿಟ್ಟು ಅವರು ಅದೇ ಹೇಳಿದ್ರು. ನಿಜಮ್ಮ, ನೀವು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನೀವು ಈ ಥರ ಆನ್ಲೈನ್ ಕ್ಲಾಸ್ ಆಗಲಿ ಯಾವುದೇ ಇದನ್ನಾಗಲಿ ಮಾಡ್ದಿರನೇ ಇಷ್ಟು ಫ್ರೀಯಾಗಿ ಹೇಳ್ಕೊಡ್ತಿದ್ದೀರಲ್ಲ, ಅದೇ ಒಂದು ಖುಷಿ ಅನಿಸುತ್ತೆ. ಯಾರೂ ಹೇಳ್ಕೊಡಲ್ಲ, ಯಾಕಂದರೆ ನಿಮ್ಮ ಹತ್ರ ಇರೋ ವಿದ್ಯೆನ ನೀವು ಬೇರೆಯವ್ರಿಗೆ ಹೇಳ್ಕೊಡೋದ್ರಿಂದ ಆ ಪುಣ್ಯ ನಿಮಗೆ ಸಿಗುತ್ತೆ, ನಿಮ್ಗೆ ಯಾವತ್ತೂ ಒಳ್ಳೇದಾಗುತ್ತೆ ಅದರಿಂದ ಅಂತ ಅಂದ್ಬಿಟ್ಟು ಹೇಳಿದ್ರು. ನಿಜ ಖುಷಿ ಆಯಿತು ಅದರಿಂದ. ಯಾಕೆ ಅಂತಂದರೆ ಇವತ್ತು ನನ್ನಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ಆಗಲಿ ಉಪಯೋಗ ಪಡ್ಕೊಳ್ಳಿ ಅಂತಲೇ ಮಾಡ್ತಾಯಿರೋದು ಇದನ್ನು. ಕೆಲವೊಂದಷ್ಟು ಜನ ನೋಡಲಿ, ಕಲೀರಿ, ಅವರು ಕೂಡ ಕಲೀಲಿ, ಮಾಡಲಿ ಅಂತ ಅಂದ್ಬಿಟ್ಟೆ ಹೇಳ್ಕೊಡ್ತಾ ಇರೋದು. ಹಾಗಾಗಿ ನಿಜ ಅವ್ರಿಗೆ ನಾನು ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿ ಹಾರೈಸಿದ್ರು ಅವ್ರು ನಮ್ಮನ್ನು, ನಾವು ಚೆನ್ನಾಗಿರಬೇಕು ಅಂತ ಹೇಳಿ. ನಿಜ ಖುಷಿ ಆಯಿತು. ಅವ್ರು ಅದು ಹೇಳಿದ್ರು, ನೀವು ಆ ಏರಿಯಾದಲ್ಲಿ ಇರೋದ್ರಿಂದ ಸ್ವಲ್ಪ ರೇಟ್ ಕಡಿಮೆ ಇದೆ ನಿಮ್ಮ ಏರಿಯಾದಲ್ಲಿ, ನಮ್ಮ ಏರಿಯಾಗೆ ಬಂದುಬಿಡಿ, ನೀವು ಗಾಂಧಿ ಬಜಾರ್ ಕಡೆ ಬಂದರೆ ನಿಮ್ಗೆ ಒಳ್ಳೆ ರೇಟ್ ಸಿಗುತ್ತೆ, ಚೆನ್ನಾಗಿ ನೀವು ಇದು ಮಾಡ್ಬೋದು, ನೀವೇ 10 ಜನಕ್ಕೆ ಕೆಲಸ ಕೊಡ್ಬೋದು ಅಂತ ಹೇಳಿದ್ರು. ಆದರೆ ಏನು ಮಾಡೋಕ್ಕಾಗತ್ತೆ, ಏರಿಯಾದಲ್ಲಿ ಇವಾಗ ರೆಂಟ್ ಹೌಸ್ ಅಂತಂದರೆ ಖಾಲಿ ಮಾಡಿ ನಮಗೆಲ್ಲ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಹೋಗ್ಬೋದು. ಓನ್ ಹೌಸ್ ಇರುವಾಗ ನಾವು ಹೋಗೋಕ್ಕಾಗಲ್ಲ, ಸ್ವಂತ ಮನೆ ಅಂತ ಇರುವಾಗ ನಾವು ಮನೆ ಖಾಲಿ ಮಾಡಿ ಬೇರೆ ಕಡೆ ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ, ಸರಿನಾ? ಈ ವಿಷಯ ನಿಮ್ಮ ಹತ್ರ ಹೇಳಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಅದಕ್ಕಾಗಿ ನಾನು ಶೇರ್ ಮಾಡಿದ್ದೀನಿ ಅಷ್ಟೇ, ಓಕೆನಾ? ಮತ್ತು ನೋಡಿ, ಯಾರೇ ಆದರೂ ಅಷ್ಟೇ ಪ್ರಾಕ್ಟೀಸ್ ನಿಲ್ಲಿಸಬೇಡಿ, ಪ್ರಾಕ್ಟೀಸ್ ಮಾಡಿ. ಈಗ ಸ್ವಲ್ಪ ನಂಗೆ ಯಾರೋ ಫೋನ್ ಮಾಡಿದರು, ನಿಮಗೆ ಕಂಪ್ಯೂಟರ್ ಮಿಷಿನ್ ಬೆಸ್ಟಾ ಪಿಕೋ ಮಿಷಿನ್ ಬೆಸ್ಟಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು ಅವ್ರು ನನ್ನ ಹತ್ರ. ನಾನು ಹೇಳೋದಿಷ್ಟೇ, ದುಡ್ಡಿದ್ದು ನಾವು ಅರ್ನ್ಸ್ ಮಾಡ್ತೀವಿ, ಇಲ್ಲ ಸುಮ್ಮನೆ ಪರವಾಗಿಲ್ಲ ನಮಗೇನು ದುಡ್ಡಿಗೆ ಪ್ರಾಬ್ಲಮ್ ಇಲ್ಲ ಅನ್ನೋರು, ನೀವು ಧಾರಾಳವಾಗಿ ನೀವು ಕಂಪ್ಯೂಟರ್ ಮಿಷಿನ್ನ ತೊಗೊಂಡು ಆರಾಮಾಗಿ ವರ್ಕ್ನ ಮಾಡ್ಬೋದು, ಆಯಿತಾ? ಬೈ ಚಾನ್ಸ್ ಏನಾದರೂ ಇಲ್ಲ ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ, ನಮಗೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲೇ ನಮಗೆ ಇದೊಂದು ಕೆಲಸ ಆಗಬೇಕಾಗಿದೆ ಅಂತ ಅನ್ನೋರು ನಮ್ಮ ಥರ ಈ ಥರ ಮಿಷಿನ್ ತೊಗೊಂಡು ಕೆಲಸ ಮಾಡಿ ಕೊಡಿ. ಹಾಗಾಗಿ ನಿಮಗೆ ಸ್ವಲ್ಪ ದುಡ್ಡು ಸಿಗ್ಬೋದು, ಓಕೆನಾ? ಮಿಷಿನು ಇದೇ ತೊಗೊಳ್ಳಿ ಅದೇ ತೊಗೊಳ್ಳಿ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಕೆಲವೊಬ್ಬರು ಮನೆಗಳಲ್ಲಿ ಕಂಪ್ಯೂಟರ್ ಮಿಷಿನ್ ತೊಗೊಂಡು ಮಾಡಿ ಅಂತ ಹೇಳೋರು ಇರ್ತಾರೆ. ಹಾಗಾಗಿ ದುಡ್ಡಿಗೆ ಪ್ರಾಬ್ಲಮ್ ಇಲ್ಲ ಅಂತ ಅನ್ನುವಾಗ ನಾವು ಅದು ತೊಗೊಂಡು ಮಾಡ್ಬೋದಾಗತ್ತೆ. ಆದರೆ ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರಿಗೆ ಈ ಮಿಷಿನ್ನು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆನಾ? ನೋಡಿ, ನಾನು ಇವಾಗ ಮಾಡಿದ ಮೇಲೆ, ವರ್ಕ್ ಹಾಕಿದ ಮೇಲೆ ಆ ಸ್ಟಿಚಸ್ ಎಲ್ಲ ತೆಗಿತಾ ಇದ್ದೀನಿ. ಏನಕ್ಕೆ ಅಂತಂದರೆ ಅಲ್ಲಿ ಮಧ್ಯೆ ಮಧ್ಯೆ ದಾರಗಳು ಬಿಟ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಗಿಬೇಕು ಫ್ರೆಂಡ್ಸ್, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ವರ್ಕ್ ಹಾಕಿ ಕೊಡೋದು, ಸ್ಟಿಚ್ ಮಾಡಿ ಕೊಡೋದು ಮಾಡ್ತೀವಿ. ಬ್ಲೌಸ್ಗಳಿಗೆ, ಡ್ರೆಸ್ಗಳಿಗೆ, ಯಾವುದಕ್ಕೆ ಬೇಕಾದ್ರೂ ಗೌನ್ಗಳನ್ನೂ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಕೆಲವ್ರಿಗೆ ಏನಾಗಿದೆ ಅಂತಂದರೆ ಇವಾಗ ಮಿಷಿನ್ ಬಗ್ಗೆನೇ ಸರಿಯಾಗಿ ಮಾಹಿತಿ ಇರಲ್ಲ. ಮತ್ತು ಇನ್ನೊಬ್ರು ಯಾರೋ ಕಾಲ್ ಮಾಡಿದರು ನನಗೆ, ಏನಂತ ಅಂದರೆ, ನಾನಿವಾಗ ಎರಡನೇ ನಂಬರ್ನಲ್ಲಿ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಮ್ಮ ವರ್ಕ್ ಹಾಕೋಕ್ಕೆ, ಇದು ಪಿಕೋ ಮಾಡುವಾಗ ಎರಡನೇ ನಂಬರಲ್ಲಿ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಅದೇ ರೀತಿಯೇ ಮಾಡ್ಬೋದಾ ಅಂತ ಕೇಳ್ತಾಯಿದ್ರು. ಆದರೆ ಯಾವುದೇ ಕಾರಣಕ್ಕೂ ನೀವು ಆ ಥರ ಎರಡನೇ ನಂಬರು, ಮೂರನೇ ನಂಬರು ಅಂತ ಫಿಕ್ಸ್ ಮಾಡಿ ಮಾಡೋಕ್ಕಾಗಲ್ಲ. ಇದರಲ್ಲಿ ಏನಿದ್ರೂ ನಿಮಗೆ ಏನು ಆ ಮಿಷಿನಲ್ಲಿ ಎರಡನೇ ನಂಬರ್, ಮೂರನೇ ನಂಬರ್ ಅಂತಂದ್ರೆ 0ಇಂದ 5ವರೆಗೂ ಏನಿರುತ್ತೆ, ಈ ಒಂದು ಪಾರ್ಟ್ಸಲ್ಲಿರುವಂಥ ಇದು ವೇರಿಯೇಷನ್ಸ್ ಆಗಬೇಕು ಅಂದರೆ ಓಡಾಡಬೇಕು. ಅದು ನಾವು ಕಾಲಲ್ಲಿ ನಾವು ಹಿಂಗೆ ಪ್ರೆಸ್ ಮಾಡಿ ಇದು ಮಾಡಿದಾಗ 0ಇಂದ 5, 5ಇಂದ 0ಗೆ ಈಸಿಯಾಗಿ ಬರೋ ಥರ ಇರಬೇಕು. ಹಾಗಿದ್ದಾಗ ಮಾತ್ರ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ವರ್ಕ್ ಮಾಡೋಕ್ಕಾಗಲ್ಲ, ಓಕೆನಾ? ಮತ್ತು ಹೆವಿ ಸ್ಪೀಡ್ ಇಟ್ಕೊಂಡ್ರೂ ಮಾಡೋಕ್ಕಾಗಲ್ಲ. ಕೆಲವರು ಅದನ್ನು ಕೇಳಿದ್ದಾರೆ, ಮೇಡಮ್ ತುಂಬ ಸ್ಪೀಡ್ ಕಡಿಮೆ ಇಟ್ಕೊಂಡಿದ್ದೀನಿ, ಆದರೂ ನಂಗೆ ಚೆನ್ನಾಗಿ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು. ನಿಮಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಸ್ಪೀಡ್ ಕಡಿಮೆ ಇಟ್ಕೊಂಡ್ರೂ ಚೆನ್ನಾಗಿ ಬರಲ್ಲ, ಓಕೆನಾ? ಒಂದು ಮಿಡಲಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿ, ಬರುತ್ತೆ. ತುಂಬ ಕಡಿಮೆ ಇಟ್ಕೊಂಡ್ಬಿಟ್ಟಾಗ ಏನಾಗುತ್ತೆ, ನಾವು ಬೋರ್ಡ್ ಮೂವ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ. ಅಂದರೆ ಸ್ಪೀಡ್ ತುಂಬ ಕಮ್ಮಿ ಇದ್ದಾಗ ಮಿಷಿನ್ ನಿಧಾನವಾಗಿ ಮೂವ್ ಆಗ್ತಾ ಇರುತ್ತೆ ಅಲ್ವಾ? ಹಾಗಿದ್ದಾಗ ಮಾಡೋಕ್ಕಾಗಲ್ಲ, ವರ್ಕ್ ಹಾಕೋಕ್ಕಾಗಲ್ಲ. ಇಲ್ಲ ತುಂಬ ಸ್ಪೀಡ್ ಇಟ್ಕೊಂಡ್ಬಿಟ್ರೆ ದಡ ದಡ ಸೌಂಡ್ ಬರ್ತಾ ಇರುತ್ತೆ ಮಿಷಿನು, ಏನು ವೈಬ್ರೇಟಿಂಗ್ ಆಗ್ತಿರುತ್ತೆ, ಆಗಲೂ ನಾವು ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಮೀಡಿಯಮ್ ಸ್ಪೀಡಲ್ಲಿ ಇಟ್ಕೊಂಡು ನೀವು ವರ್ಕ್ನ ಮಾಡಬೇಕಾಗತ್ತೆ. ನೋಡಿ, ಈಗ ಇದು ವರ್ಕ್ ಫಿನಿಶ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಫ್ರೆಂಡ್ಸ್? ನೋಡೋಕ್ಕೆ ಮಾತ್ರ ಸಿಂಪಲಾಗಿದೆ ವರ್ಕು. ಅವ್ರು ಇದೇ ಡಿಸೈನ್ ಇರಲಿ ಅಂತೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಹಾಗಾಗಿ ನಾನು ಇದೇ ಮಾಡಿಕೊಟ್ಟಿದ್ದೆ. ಇದು ನಮ್ಮ ಫ್ರೆಂಡ್ ಅವ್ರದ್ದೇ ಕೂಡ, ನನ್ನ ಕ್ಲಾಸ್ಮೇಟ್ ಕೂಡ ಅವರು. ಅವ್ರ ನಾದಿನಿದು ಯಾರ್ದು ಮದುವೆ ಇದೆ ಅಂಥೇಳಿ ಇದನ್ನು ಇದು ಮಾಡಿಕೊಂಡ್ರು. ಬ್ಯಾಲಾಳುವಿಂದ ಏನೋ ಅವರು ಇದು ಕೊಟ್ಟಿದ್ದು ನನಗೆ. ಈ ಕಡೆ ರಾಮೋಹಳ್ಳಿ ಸೈಡ್ ಬರುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದ್ರ ಸ್ಲೀವು ಮತ್ತು ಬ್ಯಾಕ್ ಸೈಡ್ ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ಇದರಲ್ಲೇ ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಸ್ಲೀವ್ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಇದ್ರದ್ದು. ನೋಡಿ, ಬಾಲ್ ಚೈನ್ ಅಷ್ಟೇ ಹಾಕಿರೋದು, ಸ್ಟೋನ್ ಚೈನ್ ಹಾಕಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Okay, thank you, bye bye, take care.